ಸರ್, ನಮ್ದು ಬ್ಯಾಂಗ್ಳೂರೇ, ನಾವು ಅಂದ್ರಳ್ಳಿಯಿಂದ ಬಂದಿದ್ದೀನಿ. ನಾ ಈ ಸುದೀಪ್ ಸರ್ ಅಂದ್ರೆ ತುಂಬಾ ಇಷ್ಟ, ಅಂದ್ರೆ ತುಂಬಾ ಚಿಕ್ಕವಳಿಂದಾನು ತುಂಬಾ ಇಷ್ಟ. ಅವ್ರದ್ದೆಲ್ಲ ಫಂಕ್ಷನ್ ಇರ್ಲಿ ನಾನು ಹೋಗ್ತೀನಿ, ಬಟ್ ಅವರಿಂದ ದೂರನೇ ಇರ್ತೀನಿ. ಯಾಕಂದ್ರೆ ಅವ್ರ ಹತ್ರ ಇನ್ನೂ ಹೋಗಿಲ್ಲ. ಯಾಕಂದ್ರೆ ನಾನು ಏನಾದ್ರೂ ಒಂದು ಸಾಧನೆ ಮಾಡಿದ್ಮೇಲೆ ಅವ್ರ ಹತ್ರ ಹೋಗ್ಬೇಕಂತ ಇದ್ದೀನಿ. ಯಾಕಂದ್ರೆ ನಾನು ಇನ್ನೂ ಅಷ್ಟೊಂದು ಅಚೀವ್ ಮಾಡಿಲ್ಲ, ಇನ್ನೂ ಇಷ್ಟು ಕಾಲ್ ಭಾಗ ಮಾಡಿದೀನಿ ಅಷ್ಟೇ. ಅಲ್ಲಿ ತನಕ ಯಾವತ್ ಮಾಡ್ತೀನೋ ಅವತ್ತು ಬಾಸ್ ನ ಮೀಟ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ಅವತ್ತು ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅವ್ರಂದ್ರೆ ನನ್ಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಸೊ ಬಾಸ್ಗೋಸ್ಕರ ಒಂದ್ ಸಾಂಗ್ ಹೇಳ್ಬೇಕಂತ ಅನ್ಕೊಂಡಿದೀನಿ, ಹೇಳ?
ಹೇಳಿ.
ಬಾಡಗ್ ಹೇಳ್ತೀನಿ. ಬಾಸ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ಚೆನ್ನಾಗಿರಿ, ಯಾವಾಗ್ಲೂ ಚೆನ್ನಾಗಿರಿ. ಇನ್ನೂ 100 ವರ್ಷ ಅಲ್ಲ, ಎಷ್ಟು ವರ್ಷ ಆದ್ರೂ ನೀವು ಬದುಕಿರಿ. ನಾನು ಅಲ್ಲಿವರೆಗೂ ನಿಮ್ಮ ಅಭಿಮಾನಿ ಆಗೇ ಇರ್ತೀನಿ. ನಿಮ್ಗೋಸ್ಕರ ನನ್ ಕಡೆಯಿಂದ ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ನನ್ನ ಸಾಗಬೇಕು, happy happy birthday boss, I love you boss, boss I love you Kichcha boss, Kichcha boss.
Madam, ಇನ್ನೊಂದು, ಈ ಸಲ ಫೋಟೋ ಸಿಕ್ಕಿಲ್ಲ ಅಂತ ನೀವೆಲ್ಲ ಬೇಜಾರ್ ಮಾಡ್ಕೊಂಡಿದ್ದೀರಾ?
ನಾನ್ ಬಾಸ್ ಫೋಟೋ ನಾನು ಒಂದು ಅಚೀವ್ ಮಾಡೋ ತನಕ ತಗೊಳಲ್ಲ, ಅಲ್ಲಿವರೆಗೂ ಅವ್ರ ಹತ್ರನೂ ನಿಂತ್ಕೊಳ್ಳಲ್ಲ ಅಂತ ನಾನು ಯಾವತ್ತೂ ಡಿಸೈಡ್ ಆಗಿದ್ದೀನಿ. ಯಾಕೆಂದ್ರೆ ನಾನು ಅಭಿಮಾನಿಯಾಗೇ ಬರ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾನು ಅಭಿಮಾನಿ ಆಗೇ ಬಂದಿದ್ದೀನಿ. I love you boss, I love you forever.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.